ಬಿಡಿಸ್ತಿದ್ಯಾ ಹೇಳಿ ಫಸ್ಟಿಂದ ನೀನು?
ಮೊನ್ನೆ ಶಂಭು.
ಶಂಭುವನ್ನ? ಶಂಭು ಬಿಡಿಸ್ತಾ ಇದ್ದೀನಿ. ಶಂಭು ಬೇಕು ಅಲ್ಲ, ಶಂಭು ಬಿಡಿಸ್ತಾ ಇದ್ದೀನಿ.
No, mummy.
ನಾನು ನೋಡ್ತೀನಿ, ಫಸ್ಟ್ ಬಿಡಿಸು ನೀನು.
No.
ಓ, ಇದು ಶಂಕರ?
ಶಂಕರ್.
ಹೆಂಗೆ ಬಿಡಿಸಿದ್ದು ನೀನು ಶಂಕರ್?
ಶಂಕರ್
ಶಂಕರ್ ಬಿಡಿಸ್ತೀಯಾ?
Yes! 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 Yes!
Good boy.
Shankar.
ಯಾರು ಹೇಳ್ಕೊಟ್ಟಿದ್ದು ಬಿಡ್ಸೋದು ನಿಂಗೆ? ಹಾಂ, ಡ್ರಾಯಿಂಗ್ ಮಾಡೋದು ಯಾರು ಹೇಳ್ಕೊಟ್ಟಿದ್ದು?
San.
ಯಾರು ಹೇಳ್ಕೊಟ್ಟಿದ್ದು ಅಂದೆ? ಓದು, ಏನು ಬರ್ದಿರೋದು ಅದು?
No, ಶಂಭು ಮಮ್ಮಿ.
ಶಂಭು ಅಂತ ಬರ್ದಿದ್ದ ನೀವು? ನಾನೇನೋ ಬರ್ದಿದ್ದೆ ಮತ್ತೆ ಬೇರೆ. ಹಾಂ, ಬಾವಿಗೆ ಕೊಕ್ಕೆ ಇಳಿಸಿ ಎಳೆದಾಗ ಏನಾಯಿತು ಅಂತ ಬರ್ದಿದೆ ಅಲ್ಲಿ. ವಾವ್, ಏನದು?
ಸಿಂಹ.
ಹ್ಞೂ, ಸಿಂಬ?
ಸಿಂಹ ಸಿಂಹ.
ಸಿಂಹನ ಸಿಂಬಾನ? ಪೆನ್ ಹಿಡ್ಕೊಳ್ಳಿ ನೀಟಾಗಿ ಫಸ್ಟು. ಓ, ಕ್ಯೂಟಾಗಿ ಹಿಡ್ಕೊಬಿಡ್ತೀರಿ ನೀವು.
ಹಾಯ್. ಮತಿ ಬಾಸ್. ಹಾಯ್. My no, mummy Shambhu.
ಹ್ಞೂ, ಸೂಪರ್ ಮಗನೆ, ಗುಡ್. ಎಲ್ಲರೂ ಕ್ಲ್ಯಾಪ್ ಮಾಡಿ. ಏ, ಗುಡ್ ಬಾಯ್ ಬಂಗಾರು.
ಡ್ಯಾಡಿ.
ಏನಾಯಿತು? ಹಾಂ, ಅಬ್ಬು ತೋರ್ಸು, ಇರು, ಮೂತಿ ಅಬ್ಬು ನೋಡ್ಸು. ಹಿಂಗೆ ತೋರ್ಸು, ತುಂಡು ತೋರ್ಸ, ಮೂತಿ ಒಂಚೂರು.
ತೋರ್ಸಲ್ ಮೋತಿಮ್ಮ.
ಅಬ್ಬು ತೋರ್ಸು ನೋಡ.
ಹಬ್ಬ ನೋಡೋಣ ಇಲ್ಲ.
ಗಾಯ ನೋಡಿ.
ಹಾಂ, ಹಂಗಲ್ಲ.
ಸುಮಾರು ಏಟಾಗಿದೆ ನೋಡು.
ಅಲ್ಲಿಗೂ ಏಟ್ ಆಗಿರುತ್ತೆ.
ಹ್ಞೂ ಹ್ಞೂ, ಬಾಯ್ ಹೇಳಿ.
ಅಲ್ಲ. ಬಾಯ್ ಮಾ.
ಹುಷಾರಿಲ್ಲದೆ ಇರೋ ಮಕ್ಕಳನ್ನ ನೋಡ್ಕೊಳ್ಳೋದು ಎಷ್ಟು ಕಷ್ಟ, ಅದು ಬಾಯಿ ಬರ್ದಿರೋ ಮೂರು ವರ್ಷದೊಳಗಡೆ ಇರೋ ಮಕ್ಕಳದ್ದು ಎಷ್ಟು ಕಿರಿಕಿರಿ ಇರುತ್ತೆ ಅಂತ ನೋಡಿ.
ಏನು? ನೀನೇನೋ ಮಾಡಿದೆ, ಇರೋ ಒಂದು ನಿಮಿಷ.
ಹುಷಾರು ತಪ್ಪಿದಾಗಂತೂ ಹೇಳೋದೇ ಬೇಡ ಕಥೆನ.
ಏನು ಏನು ಬೇಡ, ಬಾಯ್ ಡ್ಯಾಡಿಗೆ ಥರ ಕೇಳು, ಚಾಕಿ ಥರ ಕೇಳು.
ಬುಚ್ಚಿ ನೋಡಿ.
Mommy, one.
ಏನು ಒಂದು ಡ್ಯಾಡಿ ಬೇಕಾ?
Mm.
ಹೇಳು, ನೀವು ಬೇಕು ನನಗೆ ಅಂತ.
Daddy. Mommy, mommy.
ಮಮ್ಮಿಗೆ ಬೇಕಲ್ಲ, ನೀನು ಬೇಕು ಅಂತ ಹೇಳು. ನಿನಗೆ ಬೇಕು ಡ್ಯಾಡಿ ಅಂತ. ತ್ರೀ ಅಷ್ಟು ಚಂದ ಕಾಣ್ತದ. One two three come on. Yes ಗುಂಡು. I love you mummy. Say love you ಮಮ್ಮಗೆ. I love you ಬಂಗಾರು ಹೇಳು. I too love you mamma. Say say baby ಹೇಳು. ಹ್ಞೂ ಹೇಳೆ ಹೇಳು ಹೇಳು. ಅಬ್ಬು ತೋರ್ಸು, ಅಬ್ಬು ಅಬ್ಬು ತೋರ್ಸಮ್ಮ. ಅಬ್ಬು ಯಾರು ಮಾಡಿಯಮ್ಮ?
Mommy, Masa.
ಮಾಶ ಹಾಕ್ತೀನಿ. ಅಬ್ಬು I love you ಹೇಳು ಮಮ್ಮಿಗೆ.
Mommy, where Mama Jumbo?
I too love you ಹೇಳು. ಹಾಂ, ಅದರಿಂದ ಹಂಗೆ ಮಾಡ್ಕೊಂಡೆ ಹೇಳು. I to love you ತೋರ್ಸು. ಹೆಂಗೆ ಹೆಂಗೆ ಹೇಳೋದು? I love you to ಬಂಗಾರು. Say I love you mamma ಹೇಳು. I love you ಅಣ್ಣ. You want ಮಮ್ಮಮ್? You want ಮಮ್ಮಮ್ ಹೇಳು. ಹೆಂಗೆ ಹೆಂಗೆ?
Ado, Mama.
ಹ್ಞೂ I love you daddy.
Daddy.
I love you ಅಣ್ಣ.
Adona.
I am Taksh.
Dad.
Thank you God.
Thank you, God.
Jai Shriram.
Thank you. Uncle, no. Master, Master, no.
ಯಾರು ಮಾಡಿದಂಗೆ?
No.
ಏನು ನೋಡೋದು?
No.
ನೋಡಿದೆ.
Master.
ಮಸ್ತಾಗಿ ಅಂದರೆ
No. No, mommy.
ನೋಡಿದೆ ಮಗನು.
No. Master, Master.
ಹ್ಞೂ
No. No, mommy.
ಬೇಡ ಮಗನು.
Mommy, no, mommy.
ನೋಡಿದೆ ಮಗನು.
Master, Master. No. Master.
Master ಅಂದರೆ ಓ ಹಾಂ ಚೆನ್ನಾಗಿದೆ.
No. Master. Master ಕಿರಿಗೆ master ಕಟ್ಟಿಗೆ ನಮ್ಮ ನಮ್ಮ ಗಿರಿಗೆ
ಹ್ಞೂ ಓ ಮಸಾಲೆ ಹಾಕಿದ್ದಾ? ಹೆಂಗೆ ಮಾಡಿದ್ದು ತೋರ್ಸು. ಹಾಂ ಹಾಂ ಹಾಂ
ಕತ್ತೆ ಮಾಸ್ಟರ್ಗೆ ನೋ ಮಾಸ್ಟರ್ ನೋ ಮಾಸ್ಟರ್
ಓಕೆ ಮಗನೇ. ಹಾಂ ನೋಡಿದೆ ನೋಡಿದೆ. ಹ್ಞೂ
ಕು ಕುಡಿ
ಕಾಳಲ್ಲಿ ಆಟಾಡೋದೇನಕ್ಕದು? ಚಾಮಿ ಕಾಳಲ್ಲ ಅದು, ದೇವ್ರದಲ್ಲ ಅದು ಕಾಳು.
No, no, master
ಹ್ಞೂ ಹ್ಞೂ
dede, master daddy
ಹ್ಞೂ ಸಾಕು ಬಿಡಿ, ಸಾಕು ಮಗನು, ವೇಸ್ಟ್ ಮಾಡಬಾರ್ದು ಮಗನೇ. ಬೇಳದೆಲ್ಲ ಕ್ಲೀನ್ ಮಾಡೋಷ್ಟೇ ನನಗೆ ಎಷ್ಟು ಕಷ್ಟ ಆಗುತ್ತೆ ಹೇಳು. ನೋ ಬಂಗಾರು. <laughs> ಏನು ಜೈ ಶ್ರೀರಾಮ.
ನಾವು ಚಿಕ್ಕವರಿರ್ತಾ ನಮ್ಮ ತಂದೆ ತಾಯಿ ಆಟಾಡೋಕ್ಕಂತ ಬಿಡ್ತಿರ್ಲಿಲ್ಲ, ಕೆಲಸದಲ್ಲೇ ಆಟಾಡಿ ಅಂತ ಬಿಡ್ತಿದ್ರು. ಇಲ್ಲಿ ಎಲ್ಲೆಲ್ಲಿ ನಾವೇನು ಮಾಡೋದು, ಮಕ್ಕಳಿಗೆ ಯಾವ ಥರ ಆಟ ಕಲಿಸೋದು ಕಷ್ಟ ಅಲ್ವಾ. ಕಾಳಿತ್ತು, ಕಾಳಲ್ಲೇ ಏನೋ ಆಟ ಆಡ್ತೀನಿ, ಅಡುಗೆ ಆ ಥರ ಏನೋ ಮಾಡ್ತಾಯಿದ್ದ. ನೋಡಿ ನೋಡಿ ಕೊನೆಗೆ ಹರಡೋಕ್ಕೆ ಸ್ಟಾರ್ಟ್ ಮಾಡ್ದ. ಹೀಗೆ ಮಾಡೇ ಮಾಡ್ತಾರಲ್ವ ಮಕ್ಕಳು. ಕ್ಲೀನ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಹಾಗಂತ ಹುಷಾರಿಲ್ಲದೆ ಇರೋ ಮಕ್ಕಳಿಗೆ ನಾವು ಬೈಯೋದು ಹೊಡೆಯೋದು ಮಾಡ್ತಾಯಿದ್ರೆ ಇನ್ನೂ ಜಾಸ್ತಿ ಹುಷಾರು ತಪ್ಪಿಡ್ತಾರೆ, ಮನಸ್ಸಿಗೆ ನೋವಾಗುತ್ತೆ. ಹಾಗಾಗಿ ಅವ್ರು ಯಾವ ಆಟ ಆಡ್ತಾರೋ ಅದನ್ನು ಆಟ ಆಡೋಕ್ಕೆ ಬಿಡಿ. ತಂದೆ ತಾಯಿ ಕೆಲಸನೇ ಅದು, ನೋಡ್ಕೋಬೇಕು. ಸ್ವಲ್ಪ ಶ್ರಮಪಟ್ಟು ನೋಡಿಕೊಂಡ್ರೆ ಆಯಿತು.
ತನ್ನಿ daddy please,
Tani, daddy, please,
ಇಲ್ಲಿ ತೋರಿಸು ಪ್ಲೀಸ್ ಮಾಡು.
please, daddy.
ಹಾಂ.
Ya,
.
ಏನಮ್ಮ ಅದು?
ಪಟಾಕಿ.
ಪಟಾಕಿ? ಏನು ಪಟಾಕಿ ಅದು?
No, ಪಟಾಕಿದು.
ಹಾಂ, ನೋಡಿದೆ ನೋಡಿದ್ವಿ ನೋಡಿದ್ವಿ.
No, ಪಟಾಕಿದು. No, ಪಟಾಕಿ ದೇಶವಾಗಿ ದೇಶವಾಗಿ ಪಟಾಕಿ.
ಅದೇನಿದು, ಜೈ ಶ್ರೀರಾಮ್ ಪಟಾಕಿನಾ?
No, ದೇಶವಾಗಿ ಪಟಾಕಿ ದೇಶ.
ಹ್ಞೂ, ಹೌದಾ?
Stop me. ಎದಕ್ಕೆ
ಹ್ಞೂ. ಡ್ಯಾಡಿ ವನ್ನ, you want daddy? ಏನಕ್ಕೆ? ನೀರು ತಗೊಂಡು ಬರ್ತಾರೆ ಕಣೋ. ಏನಕ್ಕೆ please? Want, what you want, what you want? Daddy, daddy ಬೇಕಾ? ಯಾಕೆ? ಆಯಿತು ಆಯಿತು ಆಯ್ತಾ, ಅಳ್ಬಿಡು, ಅಳ್ತಾರ.
ನಮ್ಮನೆ ಟಿ ವಿ ಸ್ಟ್ಯಾಂಡಿಂದ ಮೇಲ್ಗಡೆ ಸ್ವಲ್ಪ ಜಾಗ ಇದೆ. ಅಲ್ಲಿ ನಮ್ಮನೇಲಿ ಮುಂಚೆ ಏನೇನಿತ್ತು ವಸ್ತುಗಳು, ನನ್ನ ದೊಡ್ಡ ಮಗನ ಪ್ರೈಸಸ್ ಎಲ್ಲ ಇಟ್ಟು, ಕೆಲವೊಂದು ಗೊಂಬೆಗಳು, ಕೆಲವೊಂದು ಏನೇನು ನಮ್ಮ ಹತ್ರ ಶೋ ಕೇಸ್ಗಿಡುವಂಥ ಐಟಮ್ಸ್ ಇತ್ತು ಅದಷ್ಟೂ ಇಟ್ಟಿದ್ದೀನಿ. I hope ಈ ಜಾಗ ಫಿಲ್ ಆಗಿದೆ ಅಂತ ಅನ್ಕೋತೀನಿ. ಒಂದು ಡೀರ್ ಇತ್ತು ನನ್ನ ಹತ್ರ, ಅದು ಕಿತ್ತೋಗ್ಬಿಟ್ಟಿತ್ತು. ಅದನ್ನು ಕೂಡ ಹೊಲಿದೆ ನಾನು, ಹೊಲಿದು ರೆಡಿ ಮಾಡಿ ಇಟ್ಟಿದ್ದೀನಿ. ಬನ್ನಿ ಯಾವ ಥರ ಹೊಲಿದಿದ್ದೀನಿ ತೋರಿಸ್ತೀನಿ. ಇಲ್ಲಿ ಕುತ್ತಿಗೆ ಭಾಗ ಬಿಟ್ಟೋಗ್ಬಿಟ್ಟಿತ್ತು. ಮಕ್ಕಳು ಅಲ್ಲಿ ಕೈ ಹಾಕಿ ಕೈ ಹಾಕಿ ಒಳಗಡೆ ಇರೋ ಐಟಮ್ಸ್ ಎಲ್ಲ ತೆಗಿತಾಯಿದ್ರು. ಸೊ ಅದನ್ನು ನಾನು ನಾರ್ಮಲ್ ಸೂಜಿಯಲ್ಲೇ ಹೊಲಿದು ಸ್ಟಿಚ್ ಮಾಡಿದ್ದೀನಿ. ಸ್ವಲ್ಪ ಸ್ವಲ್ಪ ಕಾಣುತ್ತೆ, ಬಟ್ ಅಲ್ಲಿ ಹೊಲಿಯಲಿಕ್ಕೆ ಸ್ವಲ್ಪ ಕಷ್ಟ. ಹೇಗೋ ಟ್ರೈ ಮಾಡಿ ಹೊಲಿದೆ ನಾನು. ಫೈನಲಿ ಈ ಲುಕ್ ಬಂತು
ಏನು ಹೇಳು, ಯಾಕೆ ಅಳೋದು ನೀನು? ಡ್ಯಾಡಿ ಬೇಕಾ? ಹಾಂ, ಡ್ಯಾಡಿ ಬೇಕಾ? ಬಿಟ್ಟು ಹೋದ್ರಾ? ಹೊಡಿಯೋಣ ಬಾ, ಅವರು ಬರಲಿ, ಪೊಲೀಸಿಗೆ ಇಟ್ಕೊಡೋಣ ಬಾ. ಮಾಮಗೆ ಹೇಳೋಣ ಹೊಡಿಯೋಕ್ಕೆ. ಅವಳು ಇಲ್ಲ ಶಾಮಿ, ನೀನು ಇಷ್ಟು ಹತ್ರ ಹೆಂಗೆ ಮಗನೇ? ಬರ್ತಾರೆ ಆಯಿತಾ, ಬರ್ತಾರೆ, ಸುಮ್ಮನೆ ಅಳ್ಬೇಡ.
ನೋಡಿ. ನಾನು ಊಟ ಮಾಡು, ತಿಂಡಿ ತಿನ್ನು ಅಂದರೆ ಇವನಿಗೆ ನನಗೆ ಪೊಲೀಸಿಗೆ ಹಿಡ್ಕೊಡ್ತಾನಂತೆ ನೋಡಿ.
Luna.
ಏನು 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 ಎಂತಕ್ಕೆ ಏನು ಹಾಕೊಡ್ಬೇಕು?
Beep, beep.
Mummy, please.
ಊಟ ಮಾಡೋಣ, ಊಟ ಮಾಡೋಣ ಮಗನು ಫಸ್ಟು.
Mummy. Mommy, ಊಟ.
ಊಟ ಮಾಡೋಣ please first.
Mummy, please.
ಊಟ ಮಾಡೋಣ ಫಸ್ಟು, ಊಟ ಮಾಡೋಣ ಫಸ್ಟು, ಆಮೇಲೆ ಐಸ್ ಕ್ರೀಮ್ ತಿನ್ನೋಣ ಪ್ಲೀಸ್ ಬಂಗಾರು.
Mummy, ಊಟ. No.
ಪೂಜೆ ಎಲ್ಲ ಮುಗಿಸಿ, ತಿಂಡಿ ಮುಗಿಸಿ, ಸ್ವಲ್ಪ ಕೆಲಸ ಇತ್ತು ಹೊರಗಡೆ. ಫ್ಲವರ್ ಪಾಟ್ ತರಬೇಕಿತ್ತು, ಇತ್ತು ನಮ್ಮ ಹತ್ರ. ಅದಕ್ಕೆ ಸ್ವಲ್ಪ ಹೊಸದಾಗಿ ಮಣ್ಣೆಲ್ಲ ಹಾಕಿಸಿ ಗಿಡ ನೆಡೆಸ್ಬೇಕಿತ್ತು. ಹಾಗಾಗಿ ಹೊರಟ್ವಿ. ಇಲ್ಲೇ ನಮ್ಮ ರಾಜಾಜಿನಗರಲ್ಲಿ ಬನ್ನಿ ತೋರಿಸ್ತೇನೆ.
ಮುಂದೆ
ಗಿಡ ನೋಡಮ್ಮ ಎಷ್ಟು ಚೆನ್ನಾಗಿದ್ದಾವೆ.
Mummy doggy.
ಹ್ಞೂ
Mummy no doggy. Who got doggy?
ಹ್ಞೂ
Night doggy.
ಪಪ್ಪುಜಿ ಬಾರ ಇಲ್ಲಿ. ವಾ, ಹೋಗೋಣ ನಿಂತರ ನೋಡು.
Mummy ಮುಂದೆ.
ಏನೇನು ಹೆಸರು ಮಗ್ನು ಇದಕ್ಕೆ? ಹ್ಞೂ ಹ್ಞೂ ಎಷ್ಟು ಚೆನ್ನಾಗಿದೆಲ್ಲ. ಮುಟ್ಟಬಾರ್ದು ಏನು ನೀನು. ಏನೇನು ಹಾಕೊಳ್ಳೋಣ ಬಂಗಾರು? ಅಲೋವೆರಾ ಎಲ್ಲಿದೆ ರೀ?
ಒಂದೆಲ್ಗ ಸೊಪ್ಪು ಡೈಲಿ ಬೆಳಿಗ್ಗೆ ಎದ್ದು ಮಕ್ಳಿಗೆ ತಿನ್ನೋಕ್ಕೆ. ಅಲೋವೆರಾ ಮನೇಲಿರಬೇಕು ಒಳ್ಳೆಯದು ಅಂದರು. ತುಳಸಿ ಕೂಡ ಮುಂಚೆ ಇಟ್ಟಿರಲಿಲ್ಲ ನಾನು, ಎಲ್ಲನೂ ಟಾಪಲ್ಲಿ ಇಟ್ಟಿದ್ದೆ, ಇವಾಗ ಮನೆ ಮುಂದೆಯೇ ಇಟ್ಕೊಂಡಿದ್ದೀನಿ. ಇವನು ಬಜರಂಗಿ ಅಂತೆ, ಶ್ರೀರಾಮನ ಬಂಟ. ಇವನು ಹಾರು ಹಾರು ಹೋಗ್ತಿದ್ದಾನೆ ಗಾಳೀಲಿ ಅನ್ನೋ ಥರ ಫೀಲಾಗಿ ಹೀರೋಯಿಸಮ್ ತೋರಿಸ್ತಾ ಇದ್ದ. ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ. ಚಿಕ್ಕ ಮಕ್ಕಳಿಗೆ ಕೆಲವೊಂದು ಸರ್ತಿ ಏನಕ್ಕಪ್ಪ ಈ ಥರ ಎಲ್ಲ ಡಿವೋಷನಲ್ ವಸ್ ಬಗ್ಗೆ ಹೇಳ್ಕೊಡೋದು ಅಂತ ಅನಿಸುತ್ತೆ, ಬಟ್ ಇದು ಮುಖ್ಯ. ಮಕ್ಕಳು ಬೆಳವಣಿಗೆಲೇ ಇದೆಲ್ಲವೂ ಸೇರಿ ಬಂದುಬಿಟ್ರೆ ಆಮೇಲೆ ತೊಂದರೆ ಆಗಲ್ಲ. ನಮ್ಮ ರಿಚುವಲ್ಸಲ್ಲೇ ಕೆಲವೊಬ್ಬರು ಉಪವಾಸ ಮಾಡೋದ್ರ ಬಗ್ಗೆ ಅವಹೇಳನ ಮಾಡ್ತಾರೆ, ಅಥವಾ ಹಬ್ಬಗಳನ್ನು ಆಚರಿಸೋದ್ರ ಬಗ್ಗೆ, ಗಿಫ್ಟ್ ಕೊಡೋದ್ರ ಬಗ್ಗೆ ಅವಹೇಳನ ಮಾಡ್ತಾರೆ. ಬಟ್ ಅದ್ರ ಹಿಂದೆ ಇರೋ ಮಹತ್ವ ತಿಳ್ಕೊಂಡ್ರೆ ತುಂಬ ಒಳ್ಳೆಯದು. ರಿಚುವಲ್ಸ್ ಮನಸ್ಸಿಗೆ ನೆಮ್ಮದಿ, ಶಾಂತಿ, ತಾಳ್ಮೆಯನ್ನು ಕೊಡುತ್ತೆ. ಉಪವಾಸ ಮಾಡೋದು, ದೇವ್ರ ಪೂಜೆ ಮಾಡೋದು, ಗಿಫ್ಟ್ ಕೊಡೋದು ಕೆಲವೊಬ್ರಿಗೆ ಅಪ್ರಿಷಿಯೇಷನ್ ಆಗುತ್ತೆ, ಅದು ಸಂಬಂಧವನ್ನು ಗಟ್ಟಿ ಮಾಡುತ್ತೆ. ಚಿಕ್ಕ ಮಕ್ಕಳಲ್ಲಿ ಅದೆಲ್ಲವೂ ಸಿಕ್ಕರೆ ಇನ್ನೂ ಒಳ್ಳೆಯದು. ನಮ್ಮ ಹತ್ರ ಏನಿದೆ ಏನಿಲ್ಲ ಅಂತ ನೋಡೋಕ್ಕಿಂತ ಏನಿದೆ ಅದರಲ್ಲಿ ಏನನ್ನು ಮಾಡಬಹುದು ಅಂತ ಜೀವನನ ರೂಪಿಸ್ಕೊಂಡು ತಕ್ಕಂತೆ ನಾವು ಖುಷಿಯಾಗಿರೋಕ್ಕೆ, ಖುಷಿ ಪಡೋಕ್ಕೆ ಏನೇನು ಸಾಧ್ಯ ಅದಷ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಲೈಫು. ಇದು ಆ್ಯಕ್ಚುಲಿ ವಾಲಿಬಾಲ್ ಬಾಲ್, ಅದು ಫುಟ್ಬಾಲ್ ಆಡ್ತಿದ್ದಾನೆ, ಅದರಲ್ಲಿ ತುಂಬ ಪೆಟ್ಟಾಗುತ್ತೆ, ಬಟ್ ಆಟ ಆಡ್ತಿದ್ದಾನೆ. ಮಕ್ಕಳನ್ನ ನಾವು ಇರೋ ಜಾಗದಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಬ್ಬರು ಮಕ್ಕಳು ಬೆಳ್ತಿದ್ದ ಜಾಗದಲ್ಲಿ ಒಬ್ಬರೇ ಆದಾಗ ಅವ್ರ ಮನಸ್ಥಿತಿ ಸ್ವಲ್ಪ ಬದಲಾಗುತ್ತೆ.
ದೊಡ್ಡವ್ರ ಜೊತೆ ವ್ಯವಹರಿಸೋದು, ಅವು ಖುಷಿಯಾಗಿರೋಕ್ಕಾಗದಿರೋದೆಲ್ಲ ಆಗುತ್ತೆ. ಆದಷ್ಟು ದೊಡ್ಡವರು ಮಕ್ಕಳೊಟ್ಟಿಗೆ ಬೆರೆತು ಅವರನ್ನು ಟೈಮ್ ಕೊಡಬೇಕು. ಮೇಯ್ನ್ಲಿ ಅವ್ರಿಗೆ ಟೈಮ್ ಕೊಟ್ಟು ಅವ್ರ ಜೊತೆ ನಾವಿದ್ದೀವಿ, ನಾವು ಕೂಡ ಅವ್ರ ಖುಷಿನ ಇಷ್ಟಪಡ್ತೀವಿ ಅಂತ ಹೇಳಿ ಮಕ್ಕಳಿಗೆ ಸ್ವಲ್ಪ ನಮ್ಮ ಕಡೆ ಸೆಳೆಯೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವರಿರೋ ಜಾಗದಲ್ಲಿ ಇರೋ ವಸ್ತುಗಳಲ್ಲಿ ಖುಷಿ ಪಡೋದನ್ನು ಈಗಿಂದಾನೇ ಕಲಿಸ್ಕೊಡ್ಬೇಕಾಗತ್ತೆ. ತಂದೆ ತಾಯಿಯಾದವರು ನಮ್ಮ ಮೂಲ ಕರ್ತವ್ಯ ಆಗುತ್ತೆ. ನಮ್ಮ ತಂದೆಯವರು ಕೂಡ ಅಷ್ಟೇ, ರಜೆ ಬಂದರೆ ಏನು ಸುಗ್ಗಿ ಹಬ್ಬ ಬಂತು ಅಂದರೆ ನೆಂಟರು ಮನೆಗೆ ಕಳಿಸ್ತಿರ್ಲಿಲ್ಲ. ಈವನ್ ಅಜ್ಜಿ ತಾತ ಮನೆಗೆ ಕೂಡ. ನಮ್ಮ ಮನೆಯಲ್ಲೇ ನಾವು ಎಷ್ಟು ಸಾಧ್ಯ ಅಷ್ಟು ಹಬ್ಬಗಳನ್ನು ಮಾಡ್ತಿದ್ವಿ. ಜೊತೇಲಿ ಎಲ್ಲರೂ ಇರ್ತಿದ್ವಿ. ಗದ್ದೆ ತೋಟದ ಕೆಲಸಗಳನ್ನು ಎಲ್ಲರೂ ಒಟ್ಟಿಗೆ ಸೇರಿ ಮಾಡ್ತಿದ್ವಿ. ಹಾಗಾಗಿ ನಮ್ಮ ಮಧ್ಯೆ ಬಾಂಡಿಂಗ್ ತುಂಬ ಇತ್ತು. ನಾವು ಜಗಳಾಡ್ತಿದ್ವಿ ಅಂದರೆ ಹೊಡೆದಾಡ್ತಿದ್ವಿ, ಕೆಟ್ಟ ವರ್ಡ್ಗಳನ್ನ ಯೂಸ್ ಮಾಡ್ತಿರ್ಲಿಲ್ಲ. ಇವಾಗಲೂ ಅಷ್ಟೇ, ಏನಾದರೂ ಮಾತು ಬಂದರೆ ಸುಮ್ಮನೆ ಮಾತು ಬಿಡ್ತೀವಿ ಹೊರತು ಒಬ್ರಿಗೆ ತುಂಬ ಹರ್ಟ್ ಆಗಂಗೆ ನಡ್ಕೊಂಡು ಬಾಯಿಗೆ ಬಂದಂಗೆ ಬೈದು ಎಲ್ಲ ಇದು ಮಾಡಲ್ಲ. ಯಾಕಂದರೆ ಸಂಬಂಧ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಹಾಗಲ್ವ? ಎಲ್ಲಿ ಮೌನ ತಾಳ್ತೀವೋ ಅಲ್ಲಿ ಆಟೋಮೆಟಿಕಲಿ ಎಲ್ಲ ಕಲ್ಮಶಗಳು ದೂರ ಆಗಿ ತನ್ನಷ್ಟಕ್ಕೆ ತಾನಾಗೆ ಎಲ್ಲವೂ ಸರಿ ಹೋಗಿ ಸಂಬಂಧ ಮೊದಲಿನಂತೆ ಆಗತ್ತೆ. ನನ್ನ ಪ್ರಕಾರ ಎಲ್ಲವನ್ನು ಬಿಟ್ಟು ಎಲ್ಲರನ್ನೂ ಕ್ಷಮಿಸಿ ಇದ್ದಾಗ ನಾವು ಖುಷಿಯಾಗಿರ್ತೀವಿ, ನಮ್ಮ ಜೀವನ ಕೂಡ ಚೆನ್ನಾಗಿರುತ್ತೆ. ಕ್ಷಮೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆಪೋಸಿಟ್ಟಲ್ಲಿದ್ದವ್ರಿಗೆಲ್ಲ ನಮಗೆ ನಮ್ಮ ಖುಷಿಗಾಗಿ ನಾವು ಬದುಕಬೇಕಂತ ಇನ್ನೊಬ್ಬರನ್ನ ಕ್ಷಮಿಸೋ ಬುದ್ಧಿ ನಮಗಿರಬೇಕು. ಇದು ನಮ್ಮ ಬೆಂಗಳೂರಿನಲ್ಲಿ, ಆ್ಯಕ್ಚುಲಿ ನಾರ್ತ್ ಇಂಡಿಯಾದಲ್ಲಿ ಪೂರಿ ಜಗನ್ನಾಥದ್ದು ದೇವಸ್ಥಾನದಲ್ಲಿ ಮೆರವಣಿಗೆ ಹೊರಡಿಸಿದ್ರಲ್ವ, ಯಾತ್ರೆ ರಥಯಾತ್ರೆ ಹೊರಟಿತ್ತಲ್ವ, ಅದೇ ಥರ ಇಲ್ಲಿ ಕೂಡ ಮಾಡಿದರು. ಅದೇ ಇದು ಊರಿಗೆ ಹೊರಟ್ವಿ ಫೈನಲಿ. ಬನ್ನಿ ಹೋಗೋಣ.
ಆ ಕಡೆ.
ಸ್ವಲ್ಪ ತೀರೆ ಹೋಯ್ತವೆ.
Wow.
ಸರಿ, ಓಕೆ, ಮಾಡ್ತೀನಿ ಇರಿ. ಹಾಂ ಹಾಂ.
ಹಾಯ್ ಹೇಳು,
Hey, koi. Hi, koi.
Hello ಕುರಿ ಅಣ್ಣಗಳೇ ಹೇಳ್ಬೇಕು.
Hi, koi. Bye bye.
ಬಾಯ್ ಬಾಯ್ ಬಾಯ್.
Bye, koi. Bye, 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 bye.
ಇವಾಗ ಟ್ರೈನ್ ಹೋಗ್ತಿದೆ ಅಂತ ನಾವಲ್ಲಿ ನಿಂತಿದ್ವಿ. ಮುಂದೆ ತೋರಿಸ್ತೀವಿ ಸ್ಪೆಷಲ್ ಗೆಸ್ಟ್ಗಳನ್ನ. ಕೇಕ್ ಇತ್ತು ಅಂತ ಕೇಕ್ ಕೊಟ್ವಿ ಅವರಿಗೆ.
ಚಟ್ಟಂತ ತಿಂತೈತಾ ನೋಡಿಲ್ಲ ಹೆಂಗೆ ಮಾಡ್ಕೋ. ಅದು ಹುಷು ಮಾಡಿದ್ದು ನೋಡೋದು. ಲೆಫ್ಟದು ಹಿಡಿ, ಲೆಫ್ಟದು.
Mommy, monkey.
ಆಯ್ತಾ?
ಆ ಕಡೆ ಸರಿ ಸರಿ, ಪಟ್ಟಂತ ರೋಡಿಗೆ ಅವ ಇಟ್ಕೊಂಡವಾಗ.
ಏಯ್, ಎಲ್ಲ ನೀನು ತಗೊಂತೀನಾ? ನೋಡು, ಇಲ್ಲಿಂದ ಅಲ್ಲಿ ಬಂದದ್ದು ಗೊತ್ತಾಗಿ. ಅದು ಬಿಡ್ತಾ ಇಲ್ಲ ಬಿಡು.
ಒಂದು ಸೈಡಿಗೆ ಹಾಕು ತ್ರಿಷ, ಒಂದು ಸೈಡ್ ತಿನ್ನು.
ಬಿಡ್ತಾ ಇಲ್ಲ ಬೇಡ.
ತಿಂತಿಲ್ಲ.
ಅಲ್ಲ, ಅದು ಒಂದು ಅದೊಂದೇ ಎತ್ಕೋತೈತಿ, ಯಾಕೆ ಬಿಡ್ತಾ ಇಲ್ಲ ಸರ್?
ಅಲ್ಲೊಂದೈತೆ, ಹಾಕೋಣ ಒಂಚೂರು.
ಇಲ್ಲಿ ಕೊಡ್ಬರ್ತದೆ ಈಗ.
ಇರಿ. ಹೂವೇ ಹಿಡ್ಕೊ ಹಿಡ್ಕೊ ತ್ರಿಷ.
Perfect catch.
ನೋಡು, ಅವೆಲ್ಲ ಬೆಡ್ಕೊ ಬರ್ತಾವಂತ.
ಕ್ಯಾಚ್ ಹಿಡ್ದಿದ್ದು ಅಲ್ಲೊಂದಿದೆ. ಇರಮ್ಮ, ಇರು ಇರು.
ಪೂರ್ತಿ ಹಾಕ್ತೇನಾ?
ಇತ್ತಲ್ಲ, ಇರ್ಲಿ ಪಾಪ.
ಎಂತ ಇತ್ತಲ್ಲ?
ಇರು ಇರು, ಒನ್ ಟೂ ತ್ರೀ ಎಸಿ. ಏಯ್, ನೀರಿಗೆ ಎಸ್ತಲ್ಲ ಪಾಪ.
ತಿಂತ.
ಹಾಂ, ಆಯ್ಕೋತು ಪಾಪ, ಥಂಡಿಯಾಗಿತ್ತು ನೋಡಿ.
ನಾನು ಕೊಡ್ತೀನಿ ಹಾಕಿ.
ನೀವು ಅದಕ್ಕೆ ಕೇಳಿದ್ರಿ ಅಂದಿಲ್ಲ.
ಫೈನಲಿ ತುಂಬ ಇಷ್ಟ ಆಯಿತು.
ಚೆಲ್ಕೊಂಡಂತ.
ಅದರಲ್ಲೇ ಕುಡಿತೀಯಾ? ಇರಿ ಇರಿ, ಇದಕ್ಕೆ ಹಾಕ್ಲಾ?
ಆ ನೀರು ಅದಕ್ಕೆ ಹಾಕಿ ಇವಾಗ.
ಹಾಕ್ಲಾ? ಇದಕ್ಕೊಂಚೂರು ಹಾಕ್ಲಾ? ಸಾಕಾ?
ಏನು ಮಾಡ್ತಿದ್ಯಾ ನೀನು ತಕ್ಷಣ? ಹಿಡ್ಕೋತಾರೆ ಈಗ. ಬಾಯಿಗೆ ಬೆರಳು ಹಾಕೋದಲ್ಲ ನೀನು. ಸಿಗುತ್ತಾ ನೋಡ್ತೀರಾ ಪಾರ್ಕಿಂಗ್ ಇಲ್ಲೇ ಎಲ್ಲಾದರೂ? ಅಲ್ಲಿ ಹೋಗ್ಬೇಕು, ಅಲ್ಲಿ ಒಳಗಡೆ ಹೋಗ್ಬೋದು. ತಾಲೂಕು ಆಫೀಸ್. ಹ್ಞೂ, ಲೇಬಲ್ ತೊಗೊಂಡಿಲ್ಲ.
ಅಲ್ಲಿ ತಗೊಳಕ್ಕಾಗಲ್ಲ ಬೇಡ.